ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಕಟಕ ರಾಶಿಯ ಎಲ್ಲ ವೀಕ್ಷಕರಿಗೂ ಅಕ್ಷಯ ತೃತೀಯ ದಿನದ ಹಾರೈಕೆಗಳು. ಈ ಶುಭ ದಿನದ ಫಲಾಫಲ ನಿಮಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಕಟಕ ರಾಶಿಯ ಉದ್ಯೋಗಿಗಳಿಗೆ ಮತ್ತು ಸಾಮಾಜಿಕ ಕಾರ್ಯಕರ್ತರಿಗೆ ಈ ಅಕ್ಷಯ ತೃತೀಯ ಬಡ್ತಿ, ಉನ್ನತ ಸ್ಥಾನಮಾನ, ಗೌರವವನ್ನು ತಂದುಕೊಡಲಿದೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತಹ ವಿದ್ಯಾರ್ಥಿಗಳಿಗೆ ಜಯ ಸಿಗಲಿದೆ. ನ್ಯಾಯಾಲಯದಲ್ಲಿ ಯಾವುದಾದರೂ ಪ್ರಕರಣಗಳಿದ್ದಲ್ಲಿ ನಿಮ್ಮ ಪರವಾಗಿಯೇ ನ್ಯಾಯ ಸಿಗಲಿದೆ. ಇನ್ನು ಗುಂಪು ಘರ್ಷಣೆಗಳು, ವಾದ ವಿವಾದಗಳು ನಿಮ್ಮನ್ನು ಸುತ್ತಕೊಳ್ಳುತ್ತವೆ, ಜೋಪಾನವಾಗಿರಿ. ಪ್ರತಿಭಟನೆಗಳಲ್ಲಿ ಭಾಗವಹಿಸಿದರೆ ನಿಮಗೆ ಏಟು ಬೀಳೋದು, ಹಲ್ಲೆಯಾಗೋದು ಖಚಿತ. ಆಸ್ತಿಪಾಸ್ತಿಗಾಗಿ ಬಂಧು ಬಾಂಧವರೊಡನೆ ವಾದ ವಿವಾದ ಕೂಡ ಉಂಟಾಗುತ್ತೆ. ಇನ್ನು ಮಿತ್ರರ ಸಹಾಯ ನಿಮಗೆ ಸರ್ವದಾ ಇರುತ್ತೆ. ನಿಮ್ಮ ಗೆಳೆಯ ಗೆಳತಿಯರ ಸಂಪರ್ಕದಿಂದ ಅತ್ಯಂತ ಆನಂದವಾಗಲಿದೆ, ಸಮಾಧಾನ ಕೂಡ ನಿಮಗೆ ಸಿಗುತ್ತೆ. ಇನ್ನು ಅಕ್ಷಯ ತೃತೀಯದ ದಿನ ಭಗವದ್ಗೀತೆಯ ಯಾವುದಾದ್ರೂ ಒಂದು ಅಧ್ಯಾಯವನ್ನಾದರೂ ಓದಿ ಅರ್ಥ ತಿಳಿದುಕೊಳ್ಳಿ. ಶುಭವಾಗಲಿ.